Good evening, friends. We are continuing the adjectives. In the last class, I was saying adding a O U S at the end of the word. Of course, I had made a adjectives of that corresponding word. I believe you know them. Today also I am continuing with the adding O U S at the end of the word to make adjective in English grammar. ಅಂದರೆ ಹೋದ ವಾರ ನಾನು ವಾಕ್ ಶಬ್ದದ ಕೊನೆಗೆ O U S O U S ಸೇರಿಸಿ ನಾನು ವಿಶೇಷಣಗಳನ್ನ ಮಾಡಿದ್ದೀನಿ. ಅದು ಕೂಡ ಇಂಗ್ಲೀಷಲ್ಲಿ ಒ ಯು ಎಸ್ ಸೇರಿಸಿ ಶಬ್ದಗಳ ವಿಶೇಷಣ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಕೂಡ ಅದನ್ನೇ ನಾನು ಮುಂದುವರ್ಸ್ತಾ ಇದ್ದೀನಿ. I mean to say that I am going to form form the adjectives. As usual, I am going to add O U S to the noun. ಅಂದರೆ ನಾಮಪದಕ್ಕೆ ಕೊನೆಯಲ್ಲಿ ಒ ಯು ಎಸ್ ಸೇರಿಸಿದಾಗ ವಿಶೇಷಣಗಳ ರಚನೆ ಮಾಡಲಿಕ್ಕೆ ಆಗುತ್ತೆ ಅಂತ ಹೋದ ವಾರ ಹೇಳಿದ್ದೆ. ಇವತ್ತು ಕೂಡ ಅದನ್ನೇ ಮುಂದುವರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಹೇಳುತ್ತಾ ಮೊದಲನೇ ವರ್ಡು ಫೇಮ್. ಫೇಮ್ ಅಂದರೆ ಖ್ಯಾತಿ, ಫೇಮಸ್ ಅಂದರೆ ಪ್ರಸಿದ್ಧ. ಇಲ್ಲಿ ಕೊನೆಯಲ್ಲಿ ಒ ಯು ಎಸ್ ಆ್ಯಡ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ನಂತರ ಫ್ಯೂರಿ ಅಂದರೆ ಕೋಪ ಅಥವಾ ಆದೇಶ ಅಂತ ಆಗುತ್ತೆ, ಕೋಪ ಅಥವಾ ಆವೇಶ ಅಂತ ಆಗುತ್ತೆ. ಇಲ್ಲಿ ಒ ಯು ಎಸ್ ಸೇರಿದಾಗ ಫ್ಯೂರಿಯಸ್ ಆಗುತ್ತೆ. ಫ್ಯೂರಿಯಸ್ ಅಂದರೆ ಉಗ್ರವಾದ ಅಂತ ಅರ್ಥ ಆಗುತ್ತೆ. Next word is glory. Glory ಅಂದರೆ ವೈಭವ. ಹಾಗೆ ಒ ಯು ಎಸ್ಸು ಸೇರಿದಾಗ ಅಂದರೆ ನೌನ್ನ ಕೊನೆಗೆ ಒ ಯು ಎಸ್ಸು ಸೇರಿದಾಗ ಅದು ಗ್ಲೋರಿಯಸ್ ಆಗುತ್ತೆ. ಗ್ಲೋರಿಯಸ್ ಅಂದರೆ ವೈಭವ, ವೈಭವಯುತ ಅಂತ ಆಗುತ್ತೆ. Next one word is that humour. Humour ಅಂದರೆ ಹಾಸ್ಯ. ಇದಕ್ಕೆ ಅಂದರೆ ಹ್ಯೂಮರ್ನ ಕೊನೆಗೆ ಒ ಯು ಎಸ್ಸು ಸೇರಿದಾಗ ಹಾಸ್ಯಮಯ ಅಂತ ಆಗುತ್ತೆ. ಇಂಗ್ಲೀಷಲ್ಲಿ ಹೇಳುವಾಗಲೇ ಹ್ಯೂಮರಸ್, ಹ್ಯೂಮರಸ್ ಅನ್ಬೇಕಾಗುತ್ತೆ. Next one is that industry. Industry ಅಂದರೆ ಉದ್ಯಮ ಅಂತ ಅರ್ಥ ಬರುತ್ತೆ. ಅದಕ್ಕೆ ನಾವು ಒ ಯು ಎಸ್ಸು ಸೇರಿಸಿದಾಗ ಇಂಡಸ್ಟ್ರಿಯಸ್ ಅನ್ಬೇಕು. ಅಂದರೆ ಅರ್ಥ ಶ್ರಮಜೀವಿ ಅಂತ ಆಗುತ್ತೆ. ನಿಮಗೆ ಇದು ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಅಂದ್ರೆ ನೌನ್ನ ಕೊನೆಗೆ ಒ ಯು ಎಸ್ಸು ಸೇರಿಸಿ ಅಡ್ಜೆಕ್ಟಿವ್ನ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳುತ್ತಾ ಮುಂದುವರಿಸ್ತಾ ಇದ್ದೀನಿ. Next word is that fury. Fury ಅಂದರೆ ಕೋಪ ಅಂತ ಆಗುತ್ತೆ. ಒ ಯು ಎಸ್ಸು ಸೇರಿಸಿದಾಗ ಫ್ಯೂರಿಯಸ್ ಆಗುತ್ತೆ. ಫ್ಯೂರಿಯಸ್ಸು ಅಂದರೆ ಉಗ್ರವಾದ ಅಂತ ಆಗುತ್ತೆ. Next one is that vice ಅಂದರೆ ಉಪ ಅಂತ ಆಗುತ್ತೆ. ಅದಕ್ಕೆ ಒ ಎಸ್ಸು ಸೇರಿದಾಗ ಕೆಟ್ಟ ಅಂತ ಆಗುತ್ತೆ. ಹೇಳ್ಬೇಕಾದ್ರೆ ವಿಸಿಯಸ್ ವಿ ಸಿ ಎಸ್ ಅನ್ಬೇಕು.
ಅಂದರೆ ಕನ್ನಡದಲ್ಲಿ ಕೆಟ್ಟ ಅಂತಾಗುತ್ತೆ. ಮುಂದಿನ ಶಬ್ದ ವಿಕ್ಟೋರಿ ಅಥವಾ ವಿಕ್ಟರಿ ಹೇಳಬೇಕು. ವಿಕ್ಟರಿ ಗೆಲುವು, ಅದಕ್ಕೆ ಓ ಎಸ್ ಸೇರಿಸಿದಾಗ ಜಯಶಾಲಿ ಅಂತಾಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ವಿಕ್ಟೋರಿಯಸ್ ಅನ್ಬೇಕಾಗುತ್ತೆ. Next one vigour, V I G O U R, vigour ಅಂದರೆ ವೈಗರ್ ಅಂದರೆ ಹುರುಪು ಅಂತಾಗುತ್ತೆ. ಓ ಎಸ್ಸು ಸೇರಿದಾಗ ಹುರುಪಿನ ಅಂತಾಗುತ್ತೆ. ಇಲ್ಲಿ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, ವಿಗರಸ್, ವಿಗರಸ್ ಅನ್ಬೋದು ಅಥವಾ ವಗರಸ್ ಅನ್ಬೋದು. Next word is that joy, joy ಸಂತೋಷ, ಅದಕ್ಕೆ ಓ ಎಸ್ಸು ಸೇರಿದಾಗ ಜಾಯಸ್ ಅನ್ಬೇಕು. ಜಾಯಸ್ ಅಂದರೆ ಸಂತೋಷದಾಯಕ ಅಂತ ಆಗುತ್ತೆ. ನೆಕ್ಸ್ಟ್ ವರ್ಡ್ is labour ಅಂದರೆ ಶ್ರಮ, ಅದಕ್ಕೆ ಓ ಎಸ್ಸು ಸೇರಿದಾಗ ಲೇಬರ್ಸ್ ಅನ್ಬೇಕು. ಲೇಬರ್ಸ್ ಅಂದರೆ ಶ್ರಮದಾಯಕ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮುಂದಿನ ಬರುವಾಗ ಮುಂದಿನ ಭಾನುವಾರ ಮತ್ತೊಮ್ಮೆ ನಾವು ಫಾರ್ಮೇಷನ್ ಆಫ್ ಅಡ್ಜೆಕ್ಟಿವ್ಸು ಅಥವಾ ವಿಶೇಷಣಗಳ ರಚನೆಯನ್ನು ಒ ಯು ಎಸ್ಸು ಮತ್ತು ಎಲ್ ವೈ ಸೇರಿಸಿ ವಿಶೇಷಣಗಳನ್ನು ತಿಳಿಯೋಣ, ರಚಿಸೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ. My last word is thank you very much.